ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ವ್ಯಾಹೃತಿಗಳನ್ನ ಯೋಗದ ರೀತಿಯಲ್ಲಿ ನೋಡಿದ್ವಿ. ಇನ್ನು ಮುಂದೆ ವೈಷ್ಣವ ಕಲ್ಪನೆ, Gayatri ಯಲ್ಲಿ ವೈಷ್ಣವ ಕಲ್ಪನೆ ಯಾವ ರೀತಿ ಇದೆ, ಅದು ಯೋಗದಲ್ಲಿ ಯಾವ ರೀತಿ ಪೂರಕವಾಗಿದೆ, ಉಪಾಸನೆ ಯಾವ ರೀತಿ ಅಂತ ನೋಡೋದಕ್ಕೆ ಈಗ ಒಂದು ಪರಿಚಯ ರೀತಿ ಮಾಡ್ಕೊಳ್ಳೋಣ. ಮುಂದೆ ಮುಂದೆ Gayatri ಮಂತ್ರವನ್ನ ಪಠಿಸುತ್ತಾ ಅದರಲ್ಲಿ ವಿಷ್ಣುವನ್ನ ಅಂದ್ರೆ ಸಗುಣವಾಗಿ ಉಪಾಸನೆ ಮಾಡುವ ಬಗ್ಗೆ ಯಾವ ಯಾವ ರೀತಿ ಹೇಳಿದರೆ ಅನ್ನೋದನ್ನ ಮುಂದೆ ನೋಡೋಣ. ಈಗ ಅದರ ಪರಿಚಯ. ಭಾಗವತದಲ್ಲಿ ದೇವಹೂತಿಗೆ ಕಪಿಲ ಮುನಿ ಸಾಂಖ್ಯಯೋಗವನ್ನ ತಿಳಿಸ್ಕೊಡ್ತಾನೆ. ಆಗ 24 ತತ್ವಗಳನ್ನ ಹೇಳ್ತಾನೆ. ಈ Gayatri ಯಲ್ಲಿ 24 ಅಕ್ಷರಗಳಿದೆ. ವ್ಯಾಹೃತಿಗಳನ್ನು ಹೊರತಾಗಿ ತತ್ಸವಿತುವರೇಣ್ಯಮಿಂದ ಧಿಯೋಯೋನ ಪ್ರಚೋದಯಾತ್ವರೆಗೂ 24 ಅಕ್ಷರಗಳಿದೆ. 24 ತತ್ವಗಳನ್ನ ಕಪಿಲ ಮುನಿ ಹೇಳ್ತಾನೆ. ಒಂದಕ್ಕೊಂದು ಪೂರಕವಾಗಿದೆ. ಮುಂದೆ ಅದೇ ವಿಸ್ತರಣೆಯಲ್ಲಿ ನಾವು ನೋಡ್ತಾ ಹೋಗೋಣ. ಅದು ಯಾವ್ಯಾವುದು ಅಂತ ಈಗ ನೋಡೋಣ. ಪಂಚಭೂತಗಳು, ಪಂಚ ತನ್ಮಾತ್ರೆಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, 4 ಅಂತಃಕರಣ. ಕಪಿಲ ಮುನಿ ಹೇಳುವ 24 ತತ್ವಗಳೇನಿದೆ ಅದರಲ್ಲಿ ಕೊನೆಗೆ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತವನ್ನ ಮೀರಿ ಭಗವಂತನಲ್ಲಿ ನಾವು ನೆಲೆಗೊಳ್ಳುವುದು. ಇದು ಕಪಿಲ ಮುನಿಯ ಮುಖ್ಯ ಸಾಂಖ್ಯಯೋಗದ ಮುಖ್ಯ ಉದ್ದೇಶ. ಈಗ Gayatri ಮಂತ್ರದ 24 ಅಕ್ಷರಗಳೇನಿದೆ ಅದಕ್ಕೆ 24 ವಿಷ್ಣುವಿನ ಹೆಸರುಗಳನ್ನ ಹೇಳಿದರೆ ಅದು ಹೀಗಿದೆ: ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಿ, ಕೃಷ್ಣ. Gayatri 24 ಅಕ್ಷರಗಳಿಗೂ ಮತ್ತೆ ವಿಷ್ಣುವಿನ 24 ನಾಮಗಳಿಗೂ ಏನು ಸಂಬಂಧ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. Gayatri ಅಂದ್ರೆ ಏನು? ಹಾಡುವ ಮೂಲಕ ಜಗತ್ತನ್ನು ಕಾಪಾಡುತ್ತಿರುವವಳು. ಇನ್ನೊಂದು ಅರ್ಥ ಹಾಡುವವರನ್ನು ಕಾಪಾಡುವವಳು. ಹಾಡುವ ಮೂಲಕ ಜಗತ್ತನ್ನ ಕಾಪಾಡುತ್ತಿದ್ದಾಳೆ. ಯಾಕೆ ಹಾಡಿನ ಮೂಲಕ ಅಂದ್ರೆ ಅದು ಸಾಮಗಾನ, ಅದು ಪ್ರಣವ, ಅದು Omkara, ಎಲ್ಲರಲ್ಲೂ ಸಮಾನವಾಗಿ ಗಾನ ಮಾಡುತ್ತಿದೆ. ಈ Omkara ವು Gayatri ರೂಪದಲ್ಲಿ ಅದು ಪ್ರಕಟಗೊಂಡಿದೆ, ಅದು ನಮಗೆ ಕಂಡಿದೆ. ಅಂತಹ Omkara ವು ಸದಾ ನುಡಿಯುತ್ತಿರುವುದರಿಂದ, ಆ Gayatri ಎಲ್ಲವನ್ನು ನುಡಿಸುತ್ತಿರುವುದರಿಂದ ಹಾಗೆ ಅದು ನಮ್ಮನ್ನ ಕಾಪಾಡುತ್ತೆ. ಹಾಗೆ Gayatri ಅಂದ್ರೆ ಅದು ಕಾಪಾಡುವಂಥದ್ದು, ನಮ್ಮನ್ನ ರಕ್ಷಿಸುವಂಥದ್ದು. ಹಾಗೆ Gayatri ಯಾರು ಹಾಡ್ತಿದಾರೋ ಅವರನ್ನ ಕಾಪಾಡ್ತಾಳೆ Gayatri. ನಮ್ಮನ್ನ ಯಾರಿಂದ ಕಾಪಾಡಬೇಕು? ನಮ್ಮ ಅಜ್ಞಾನದಿಂದ, ನಮ್ಮ ಅಹಂಕಾರದಿಂದ, ನಮ್ಗೆ ಉಂಟಾಗುವಂತ ಆಸೆ, ಲೋಭ, ಅರಿಷಡ್ ವರ್ಗಗಳು ಅಂತ ಏನ್ ಹೇಳ್ತೀವಿ, ಇಂಥವುಗಳಿಂದ ನಮ್ಮನ್ನ ಕಾಪಾಡಬೇಕು. ಯಾಕೆಂದ್ರೆ Gayatri ನ ನಾವು Omkara ವನ್ನು, Gayatri ಯನ್ನು ಅಥವಾ ಉಪಾಸನೆ ಮಾಡುತ್ತಿರುವಾಗ ನಮಗಾಗುವಂತ ಅಡಚಣೆಗಳೇನಿದೆ ಅದು ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ ಮೂರು ಆಗಿರ್ಬೋದು. ತಾಪತ್ರಯ ಅಂತ ಏನ್ ಹೇಳ್ತಾರೆ, ಆ ತಾಪತ್ರಯಗಳು ನಮ್ಮನ್ನ ಕಾಪಾಡುತ್ತೆ. ಹಾಗಾಗಿ Gayatri. ಸರಿ, ಈ Gayatri ಕಾಪಾಡ್ತಾಳೆ, ರಕ್ಷಿಸೋಳು ಅಂತಾಯ್ತು. ಇಲ್ಲಿ ಭಗವಂತನ ಹೆಸರು ಯಾಕೆ ಬರಬೇಕು ಅಂದ್ರೆ, ನಮ್ಗೆ ಭಾಗವತದಲ್ಲಿ ತುಂಬಾ ಚೆನ್ನಾಗಿ ಉದಾಹರಣೆ ಸಿಗುತ್ತೆ. ಈ ಪೂತನಿನ ಅವಳಿಗೆ ಮೋಕ್ಷವನ್ನು ನೀಡಿದ ನಂತರ ಕೃಷ್ಣ, ಆಗ ಎಲ್ಲರೂ ಬಂದು ಗೋಪಿಕಾ ಸ್ತ್ರೀಯರು, ಯಶೋದೆ ಎಲ್ಲ ಸೇರಿ ಕೃಷ್ಣನನ್ನ ಸ್ನಾನ ಮಾಡಿಸಿ ಎಲ್ಲ ಮಾಡಿ ದೃಷ್ಟಿ ತೆಗೆದು ಅವನಿಗೆ ಅಂಗನ್ಯಾಸ ಮಾಡ್ತಾರಂತೆ. ನಿನಗೆ ಇಂತಿಂತ ಅಂಗಗಳಲ್ಲಿ ಈ ರೀತಿ ರಕ್ಷಣೆ ಮಾಡ್ಲಿ ಭಗವಂತ ಅಂತ ಹೇಳ್ತಾ ಹೋಗ್ತಾರೆ ಭಾಗವತದಲ್ಲಿ. ಅಜನು ಕಾಲುಗಳನ್ನು, ಮಣಿಮಂತ ಮೊಣಕಾಲುಗಳನ್ನು, ಯಜ್ಞಪುರುಷ ತೊಡೆಗಳನ್ನು, ಅಚ್ಯುತನು ಕಟಿಪ್ರದೇಶವನ್ನು, ಹಯಗ್ರೀವನು ಹೊಟ್ಟೆಯನ್ನು, ಕೇಶವ ಹೃದಯವನ್ನು, ಈಶನು ವಕ್ಷಸ್ಥಳವನ್ನು, ಸೂರ್ಯನು ಕಂಠವನ್ನು, ವಿಷ್ಣುವು ಬಾಹುಗಳನ್ನು, ತ್ರಿವಿಕ್ರಮನು ಮುಖವನ್ನು, ಈಶ್ವರನು ಶಿರಸ್ಸನ್ನು, ಚಕ್ರಿಯು ಮುಂಭಾಗವನ್ನು, ಗದಾಧರನು ಹಿಂಭಾಗವನ್ನು, ಮಧುಸೂದನ ಅಜ ಪಾರ್ಶ್ವಭಾಗಗಳನ್ನು, ಉರುಗಾಯನ ನಾಲ್ಕು ಕೋಣಗಳನ್ನು, ಉಪೇಂದ್ರನು ಮೇಲ್ಭಾಗವನ್ನು, ತಾರ್ಕ್ಷ್ಯಗರ್ಮಂತನು ಭೂಮಿಯಲ್ಲಿ, ಸಂಕರ್ಷಣನು ಎಲ್ಲ ಕಡೆಯಲ್ಲೂ, ಹೃಷಿಕೇಶನು ಇಂದ್ರಿಯಗಳನ್ನು, ಪ್ರಾಣಗಳನ್ನು ನಾರಾಯಣನು, ಯೋಗೇಶ್ವರ ಮನಸ್ಸು ಚಿತ್ತವನ್ನು, ಪೃಶ್ನಿಗರ್ಭನು ಬುದ್ಧಿಯನ್ನು, parramatma ಅಹಂಕಾರವನ್ನು, ಗೋವಿಂದನು ಆಟವಾಡುವಾಗ, ಮಾಧವನು ಮಲಗಿರುವಾಗ, ವೈಕುಂಠನು ಓಡಾಡುತ್ತಿರುವಾಗ, ಶ್ರೀಪತಿಯು ಕುಳಿತಿರುವಾಗ, ಯಜ್ಞಜನು ಊಟ ಮಾಡುವಾಗ, ವಿಷ್ಣುವು ಡಾಕಿನಿ ಯಾತನಾದಿ ಸಕಲ ಅನಿಷ್ಟಗಳಿಂದ ರಕ್ಷಿಸಲಿ. ಹೀಗೆ ಎಲ್ಲೆಲ್ಲಿ ಭಗವಂತ ಯಾವ್ಯಾವ ರೀತಿ ನಿಂತು ರಕ್ಷಿಸಲಿ, ಈ ಕೃಷ್ಣನ ಮಗುವನ್ನ ರಕ್ಷಿಸಲಿ ಅಂತ ಕೇಳ್ಕೊತಾರೋ, ಅಂಗನ್ಯಾಸ ಮಾಡ್ತಾರೋ, ಹಾಗೆ ಅಲ್ಲಿ ಭಗವಂತ ರಕ್ಷಿಸ್ತಾ ಇದ್ದಾನೆ, ಹಲವು ರೀತಿಯಲ್ಲಿ ರಕ್ಷಿಸ್ತಾ ಇದ್ದಾನೆ. ಈ ಒಂದೊಂದು ಹೆಸರಿಗೂ ಮತ್ತೆ ಒಂದೊಂದು ಅರ್ಥ ಇದೆ. ಅದು ಬರೀ ಹೆಸರುಗಳು ಮಾತ್ರ ಆಗಲ್ಲ, ಪ್ರತಿಯೊಂದು ಹೆಸರು ಗುಣವಾಚಕವಾಗಿರುತ್ತೆ. ಇಲ್ಲಿ ಉದಾಹರಣೆ, ಕೇಶವ ಹೃದಯವನ್ನು, ಸೂರ್ಯನು ಕಂಠವನ್ನು. ಇಲ್ಲಿ ಕೇಶವನೇ ಹೃದಯವನ್ನು ಯಾಕೆ ಕಾಪಾಡಬೇಕು, ಸೂರ್ಯನೇ ಯಾಕೆ ಕಂಠವನ್ನ ಕಾಪಾಡಬೇಕು? ಇದು ಎಲ್ಲದಕ್ಕೂ ಮತ್ತೆ ನಮಗೆ ಯೋಗಾರ್ಥ ಸಿಗ್ತಾ ಹೋಗುತ್ತೆ. ಈ ಕಂಠವನ್ನ ಅಂದಾಗ ಇದು ನಮಗೆ ವಾಕ್ ಬರುವಂತಹ ಜಾಗವಾದ್ರಿಂದ ವಾಕ್ಗೆ ಯಾರು ನಮಗೆ ಇದು ಶಕ್ತಿ ಕೊಡೋದು? ಅಗ್ನಿ ನಮಗೆ ಶಕ್ತಿ ಕೊಡುತ್ತೆ. ಇದಕ್ಕೆ ನಮಗೆ brihadaranyaka ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ಗಳನ್ನ ನಾವು ಉದಾಹರಣೆ ತಗೊಳ್ತಾ ಮುಂದೆ ನೋಡೋಣ. ಕೇಶವ ಹೃದಯವನ್ನು, ಈಗ ಕೇಶವ ಅಂದ್ರೆ ಏನು? ಕ ಈ ಶಾವ ಮೂರು ಸೇರಿ ಕೇಶವ ಆಗಿರುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರರ ಎಲ್ಲರ ರೂಪವಾದ ಜ್ಞಾನ ರೂಪವಾದವನು ಕೇಶವ. ಅವನು ಹೃದಯವನ್ನ ಕಾಪಾಡಲಿ. ಯಾಕೆ? ಇಲ್ಲಿ ನಾವು ಉಪಾಸನೆ ಮಾಡುವುದರಿಂದ, ಹೃತ್ ಕಮಲದಲ್ಲಿ ಉಪಾಸನೆ ಮಾಡುವುದರಿಂದ, ಅಲ್ಲಿ ನಮಗೆ ಜ್ಞಾನ ದೊರಕುವುದರಿಂದ, ಅಲ್ಲಿ ಕೇಶವನ ರೂಪದಲ್ಲಿ ನಮ್ಮನ್ನ ಜ್ಞಾನವನ್ನ ಪಡೆಯುವಾಗ ಅಜ್ಞಾನಗಳಿಂದ ನಮ್ಮನ್ನ ಕಾಪಾಡಲಿ. ಹಾಗಾಗಿ ಅಲ್ಲಿ ಕೇಶವ. ಹೀಗೆ ಒಂದೊಂದು ಹೆಸರಿಗೂ ಒಂದೊಂದು ಅರ್ಥ ಇರುವುದರಿಂದ ಅವನು ಯಾಕೆ ಎಲ್ಲೆಲ್ಲಿ ಇವಾಗ ಸಂಕರ್ಷಣ ಅಂತ ಹೇಳ್ತಾರೆ. ಈಗ ನಾವು ಮತ್ತೆ ಭಾಗವತದಲ್ಲಿ ನೋಡಿದ್ರೆ ಗರ್ಗಮುನಿ ಯಾವ ನಾಮಕರಣ ಮಾಡಕ್ ಬರ್ತಾನೆ ಬಲರಾಮ ಮತ್ತೆ ಕೃಷ್ಣರಿಗೆ, ಆಗ ಹೆಸರುಗಳನ್ನ ಹೇಳ್ತಾ ಅರ್ಥವನ್ನ ಹೇಳ್ತಾ ಹೋಗ್ತಾನೆ. ಆ ಗರ್ಗಮುನಿ ಯಾಕೆ ಹೆಸರುಗಳನ್ನ ಹೇಳ್ತಾ ಇದ್ದೀನಿ, ಅದರ ಅರ್ಥ ಏನು ಅಂತ ವಿವರಣೆ ತುಂಬಾ ಸೊಗಸಾಗಿದೆ ಭಾಗವತದಲ್ಲಿ. ಸೊ ಈ ಸಂಕರ್ಷಣ ಅಂದಾಗ ಒಂದು ಗರ್ಭದಿಂದ ಮತ್ತೊಂದು ಗರ್ಭಕ್ಕೆ ಬಂದದ್ದು ಅನ್ನೋ ಅರ್ಥವೂ ಇದೆ. ಇನ್ನೊಂದು ಎಲ್ಲಾ ರೀತಿಯ ಕಲಹಗಳನ್ನು ಅವನು ರಿಸಾಲ್ವ್ ಮಾಡುವಂತವನು, ಅದನ್ನ ಬಗೆಹರಿಸುವಂತವನು. ಸಂಕರ್ಷಣನು ಎಲ್ಲ ಕಡೆಯಿಂದಲೂ ನಮಗೆ ಸಮಸ್ಯೆ ಎಲ್ಲ ಕಡೆಯಿಂದ ಬರೋದ್ರಿಂದ ಮನುಷ್ಯ ಎಲ್ಲ ಕಡೆನೂ ಒಂದಲ್ಲ ಒಂದ್ ಕಡೆ ಇಂಥ ಕಡೆನೂ ಸಮಸ್ಯೆ ಬರುತ್ತೆ ಅಂತ ನಮ್ಗೆ ಹೇಳಕ್ಕಾಗಲ್ಲ. ಗಾಡಿಲಿ ಹೋಗ್ತಾ ಬರುತ್ತೆ, ನೀರ್ ಬಾತ್ರೂಮಲ್ಲಿ ಜಾರ್ ಬೀಳ್ಬೋದು. ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳು ಎಲ್ಲಾ ದಿಕ್ಕುಗಳಿಂದಲೂ ಬರೋದ್ರಿಂದ ಅವನು ಸಂಕರ್ಷಣ, ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಸೋನು ಸಂಕರ್ಷಣ ಅನ್ನೋ ಹೆಸರನ್ನ ನಾವು ಕರೆಯೋದ್ರಿಂದ ಎಲ್ಲ ಕಡೆಯೂ ಸಂಕರ್ಷಣವನ್ನು ಕಾಪಾಡ್ಲಿ. ಅಂದ್ರೆ ಒಂದೊಂದು ಹೆಸರಿನ ಹಿಂದಿರುವ ಗುಣವಾಚಕಗಳನ್ನ ನಾವು ತಿಳ್ಕೊಂಡಾಗ, ಹೆಸರಿನ ಅರ್ಥವನ್ನು ತಿಳ್ಕೊಂಡಾಗ, ಯಾಕೆ ಎಲ್ಲ ಕಡೆಯೂ ಸಂಕರ್ಷಣ ಕಾಪಾಡಬೇಕು, ಯಾಕೆ ಕಂಠದಲ್ಲಿ ಸೂರ್ಯ ಅನ್ನೋ ಹೆಸರಲ್ಲಿ ಭಗವಂತ ನಮ್ಮನ್ನು ಕಾಪಾಡಬೇಕು, ಕೇಶವ ಯಾಕೆ, ಒಂದೊಂದಕ್ಕೂ ನಮಗೆ ಅರ್ಥ ತಿಳಿದಾಗ ನಾವು ಅಂಗನ್ಯಾಸ ಮಾಡುವಾಗ, ಕೇಶವ ಮಾಧವ ಮಧುಸೂದನ ಅಂತ ಅಂಗನ್ಯಾಸ ಮಾಡುವಾಗ, Gayatri ಜಪ ಶುರು ಮಾಡೋಕ್ಕೂ ಮುಂಚೆ ನಮಗದ ಅರ್ಥ ತಿಳಿದಾಗ ಒಂದೊಂದು ಅಂಗವನ್ನು ನಾವು ನ್ಯಾಸನ ಮುಟ್ಟಿಕೊಳ್ಳುವುದು. ಪ್ರತಿಯೊಂದು ಅಂಗವನ್ನು ಮುಟ್ಟಿಕೊಳ್ಳುವಾಗ ಹೆಸರಿನ ಅರ್ಥ ತಿಳಿದಿದ್ದಾಗ ಅದರ ಫಲ ನಮಗೆ ದೊರಕುತ್ತೆ, ಅದು ಯೋಗವಾಗತ್ತೆ. ಇಲ್ಲ ಅಂದ್ರೆ ಹೊರಗಿಂದ ಅರ್ಥ ಏನು ತಿಳಿದೇ ಮಾಡಿದ್ರೆ ಅದೊಂದು ಆಚರಣೆ ಅಷ್ಟೇ. ಅದು ಆಚರಣೆ ಅಂತ ಹೆಚ್ಚಾಗಿ ಇನ್ನೇನು ಇರಲ್ಲ. ಆಚರಣೆಗೆ ಎಷ್ಟು ಲಾಭ, ಎಷ್ಟು ಫಲ ಸಿಗಬೇಕು ಅಷ್ಟು ಸಿಗತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅದು ಲೌಕಿಕವಾದಂತಹ ಒಂದು ಕಡಿಮೆ ಯಾದಂತಹ ಒಂದು ಫಲ, ಸಾಂಸಾರಿಕವಾದ ಫಲ ಹೊರತು ಅದರ ಅರ್ಥವನ್ನ ತಿಳಿದು ಅರ್ಥವನ್ನ ಅನುಸಂಧಾನ ಮಾಡಿ ನಾವು ಆಚರಣೆ ಮಾಡಿದಾಗ ಅದು ಆಚರಣೆ ಆಗಲ್ಲ, ಯೋಗದ ವಿಧಾನವಾಗತ್ತೆ. ಆ ಯೋಗದ ವಿಧಾನದಲ್ಲಿ ಅಂಗನ್ಯಾಸ ಮಾಡಿಕೊಂಡು ತದನಂತರ Gayatri ಮಂತ್ರವನ್ನು ಉಪಾಸನೆ ಮಾಡ್ತಾ, ಹೃತ್ಕಮಲದಲ್ಲಿ ಭಗವಂತನನ್ನು ಉಪಾಸನೆ ಮಾಡ್ತಾ, ಅದು ಈ ರೀತಿಯಾಗಿಯೇ ಅಂತ ಹೇಳುವಾಗ ಆ ರೀತಿಯಾಗಿಯೇ ಭಗವಂತನನ್ನ ನಾವು ಉಪಾಸನೆ ಮಾಡಿದಾಗ ಯೋಗವಾಗತ್ತೆ, ಅಲ್ಲಿ ನಮಗೆ ಧ್ಯಾನ ದಕ್ಕತ್ತೆ. ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ ನಾಮಗಳಿಂದ ನ್ಯಾಸ ಮಾಡಬೇಕು. ಇಲ್ಲಿ ಅಂಗನ್ಯಾಸ ಮಾಡೋದಕ್ಕೆ ಇಷ್ಟು ಹೆಸರುಗಳು ಅಂತ ಹೇಳಿದ್ದಾರೆ. ಈ ರೀತಿ ಅಂಗನ್ಯಾಸಗಳು ಇಂತಿಂತ ಅಂಗದಲ್ಲಿ ಅಂತಾನೆ ಅದು ಶ್ಲೋಕದಲ್ಲಿದೆ. ಸೊ ಅದನ್ನು ಮಾಡುವಾಗ ಅದರ ಅರ್ಥವನ್ನು ತಿಳಿದು ಮಾಡಿದಾಗ ನಮಗೆ ಅಂಗನ್ಯಾಸ ಒಂದು ಆಚರಣೆಯಾಗದೆ ಅದೊಂದು ಉಪಾಸನೆಗೆ ಒಂದು ಹಂತವಾಗತ್ತೆ, ಯೋಗದಲ್ಲಿ ನಡೆಯುವಂತಹ ಒಂದು ಮಾರ್ಗವಾಗ್ಬಿಡುತ್ತೆ. ಆಗ ಬರೀ ಸಂಧ್ಯಾವಂದನೆ ಅಂದಾಗ್ಲೋ ಅಥವಾ ಒಂದು ಉಪಾಸನೆ ಅಂತ ತೊಡಕೊಂಡಾಗ ಅದು ಬರೀ ಒಂದು ಹೊರಗಿನ ಬಾಹ್ಯಾಚರಣೆಯಲ್ಲ, ಒಳಗಿನ ಉಪಾಸನೆಗೆ ಒಂದು ಮೆಟ್ಟಲಾಗುತ್ತೆ. ಭಗವಂತನನ್ನ ಭಕ್ತಿ ಮಾರ್ಗದಲ್ಲಿ, ಜ್ಞಾನ ಮಾರ್ಗದಲ್ಲಿ, ಎಲ್ಲ ಮಾರ್ಗದಲ್ಲೂ ಕೂಡ ನಾವು ಭಗವಂತನನ್ನೇ ಕಾಣಬೇಕು ಅನ್ನೋದು ಮೂಲ ಉದ್ದೇಶ ಮಧ್ವಾಚಾರ್ಯರು. ಹಾಗಾಗಿ ಅವರು ನೋಡೋ ಬಗೆಯಲ್ಲೂ ಕೊನೆಗೆ ಪ್ರತಿಯೊಂದು ಅಕ್ಷರವು ಎಲ್ಲವೂ ಅವನಿಂದನೇ ಸೃಷ್ಟಿಯಾಗಿದೆ ಅಂದ ಮೇಲೆ ಈ ಭಾಷೆಯೇ ಅವನಿಂದನೇ ಸೃಷ್ಟಿಯಾಗಿರುತ್ತೆ, ಈ ಅಕ್ಷರಗಳು ಅವನಿಂದ ಸೃಷ್ಟಿಯಾಗಿರುತ್ತೆ, ಈ ಶಬ್ದ ಅನ್ನುವುದು ಅವನದೇ ಸೃಷ್ಟಿಯಾದ್ದರಿಂದ ಅದರ ಅರ್ಥವೂ ಅವನದೇ ಸೃಷ್ಟಿಯಾದ್ರಿಂದ ಭಗವಂತ ಎಲ್ಲೆಲ್ಲೂ ಇದ್ದಾನೆ ಮೇಲೆ ಆ ಶಬ್ದದಲ್ಲಿ ಯಾಕಿರಲ್ಲ? ಹಾಗಾಗಿ ಎಲ್ಲ ಶಬ್ದದಲ್ಲೂ ಭಗವಂತ ಇದ್ದಾನೆ ಅಂದಮೇಲೆ ನೀವು ಭಗವಂತನ ಹೆಸರು ಹೇಳಿದಾಗ್ಲೇ ನೀವು ನಾಮಸ್ಮರಣೆ ಅಂತಾಗಲ್ಲ, ಪ್ರತಿಯೊಂದು ಶಬ್ದವೂ ನಾಮಸ್ಮರಣೆ ಆಗುತ್ತೆ. ಯಾವಾಗ ನಾವು ಪ್ರತಿಯೊಂದರಲ್ಲೂ ಭಗವಂತ ಇದ್ದಾನೆ, ಪ್ರತಿಯೊಂದು ಶಬ್ದವೂ ಭಗವಂತನಿಂದಲೇ ಹೊರಟಿದೆ ಅಂತ ಅಂದಮೇಲೆ ಪ್ರತಿಯೊಂದು ಶಬ್ದವು ಅದು ಭಗವಂತ ನಾಮವೇ ಆಗ್ಬಿಡುತ್ತೆ ಅನ್ನೋ ಅನುಸಂಧಾನ ನಮಗಿದ್ದಾಗ ನಾವು ಯಾವ್ದೋ ಒಂದ್ ಕಡೆ ಕೂತ್ಕೊಂಡು ಸಹಸ್ರನಾಮ ಹೇಳಿದ್ರೇನೆ ನಾಮಸ್ಮರಣೆ, ಕೀರ್ತನೆ ಹಾಡಿದ್ರೇನೆ ನಾಮಸ್ಮರಣೆ ಅಂತ ಆಗೋದಿಲ್ಲ. ಪ್ರತಿಯೊಂದು ಮಾತು, ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಶಬ್ದ, ಬಾಯಿಂದ ಹೊರಡುವ ಎಲ್ಲ ಶಬ್ದಗಳು ಕೂಡ ಭಗವಂತನ ನಾಮಗಳೇ ಆಗಿದೆ ಅನ್ನೋ ಅನುಸಂಧಾನದಾಗ ಪ್ರತಿ ಕ್ಷಣವೂ ನಾಮಸ್ಮರಣೆ ಮಾಡ್ತಾನೆ ಇರ್ತೀವಿ ಅನ್ನೋದು ಮಧ್ವಾಚಾರ್ಯರ ಅದ್ಭುತವಾದಂತಹ ಫಿಲಾಸಫಿ ಮತ್ತೆ ಮಾರ್ಗ. ಅದಕ್ಕೆ ಅವರು Gayatri ಮಂತ್ರವನ್ನು ಕೂಡ ಈ ರೀತಿ ಹೇಳ್ತಾ ಹೋಗ್ತಾರೆ. ಓಂ ಎಲ್ಲ ಗುಣಗಳ ನೆಲೆ, ಭೂಹು ಪರಿಪೂರ್ಣನಾದವನು, ಭುವಃ ಎಲ್ಲ ಉನ್ನತಿಗಳಿಂದ ಹಿರಿದಾದವನು, ಸುವಹ ಪೂರ್ಣಾನಂದ, ತತ್ ಸರ್ವಗತ ಸರ್ವ ಗುಣಪೂರ್ಣ, ಸವಿತುಹು ಜಗತ್ತಿನ ತಾಯಿಯೂ ತಂದೆಯೂ ಆದ ಭಗವಂತ, ವರೇಣ್ಯಂ ಗುಣದ ಗರಿಮೆಯಿಂದ ಎಲ್ಲರೂ ಆಶ್ರಯಿಸಬೇಕಾದ ತತ್ವ, ಭರ್ಗಃ ಜ್ಞಾನಾನಂದಮಯವಾದ ಬೆಳಕಿನ ರೂಪವಾದವನು, ದೇವಸ್ಯ ಸೃಷ್ಟಿ ಸ್ಥಿತಿ ಲಯಗಳು ಅವನಿಗೆ ಕ್ರೀಡೆ, ಅವನು ಕ್ರೀಡಾರೂಪ, ಸರ್ವಗತನಾದ್ದರಿಂದ ಸರ್ವಜ್ಞನಾದ್ದರಿಂದ ದೇವ, ಧೀಮಹಿ ಇಂಥ ಭಗವಂತನನ್ನ ನೆನೆಯೋಣ, ಧಿಯೋಯೋನಃ ಪ್ರಚೋದಯಾತ್ ಅವನು ನಮ್ಮ ಬುದ್ಧಿವೃತ್ತಿಗಳನ್ನು ಪ್ರಚೋದಿಸಲಿ. ಈ ರೀತಿಯಾಗಿ Gayatri ಮಂತ್ರವನ್ನ ಅದು ಹೇಗಿದೆಯೋ ಹಾಗೆ ನಿರ್ಗುಣವಾಗಿ ಅಥವಾ ಹೇಗಿದೆಯೋ ಹಾಗೆ ಉಪಾಸನೆ ಮಾಡಕ್ಕೆ ಸಾಧ್ಯವಾಗದೇ ಇರುವಂತವರಿಗೆ ಅವರು ಭಕ್ತಿಯಲ್ಲಿ ಹಾಗೆ ಒಂದು ಸಗುಣ ರೀತಿಯಲ್ಲಿ ಒಂದು ರೂಪದ ಆಕಾರದ ಹೆಸರಲ್ಲಿ ಅಥವಾ ನಾಮದ ಹೆಸರಲ್ಲಿ ಉಪಾಸನೆ ಮಾಡಬೇಕು ಅಂತ ಬಯಸೋರಿಗೆ ಇಲ್ಲಿ ಮಧ್ವಾಚಾರ್ಯರು ಟೂಲ್ ಕೊಡ್ತಾರೆ. ನೀವು Gayatri ಮಂತ್ರವನ್ನ ಹೇಗಿದೆಯೋ ಹಾಗೆ ಉಪಾಸನೆ ಮಾಡಕ್ ಸಾಧ್ಯ ಇಲ್ಲ ಅಂದ್ರೆ ನೀವು ವಿಷ್ಣುವಿನ ಹೆಸರಲ್ಲಿ, ವಿಷ್ಣು ನಾಮಕ ಭಗವಂತನ ಹೆಸರಲ್ಲಿ ನೀವು Gayatri ಯನ್ನು ಉಪಾಸನೆ ಮಾಡಿ. Gayatri ಯ ಪ್ರತಿಯೊಂದು ಅಕ್ಷರವೂ ಭಗವಂತನನ್ನೇ ಸ್ಮರಿಸ್ತಾ ಇದೆ. ಹಾಗಾಗಿ ಭಗವಂತನೇ ಸ್ಮರಿಸುವಂತಹ ಚಿತ್ತವನ್ನ ಕೂಡುವಂತ Gayatri ಮಂತ್ರದ ಮುಖಾಂತರ ಈ ರೀತಿ ಅದನ್ನು ಅರ್ಥೈಸಿಕೊಂಡು ನೀವು ಉಪಾಸನೆ ಮಾಡಿ. ಮತ್ತೆ ಅಲ್ಲಿ ಕೊನೆಗೆ ನಾವು ಹೃತ್ಕಮಲದಲ್ಲಿ ನಾವು ಮತ್ತೆ ನಾರಾಯಣನ್ನೇ ಕಾಣೋಣ. ಅಲ್ಲೂ ಮತ್ತೆ Gayatri ಯಲ್ಲೂ ನಾವು ಭಗವಂತನ ಹೆಸರೇ ಇದೆ, ಅದರ ಮುಖಾಂತರ ಉಪಾಸನೆ ಮಾಡ್ತಾ ಭಗವಂತನನ್ನೇ ನಾವಲ್ಲಿ ಸ್ಮರಣೆ ಮಾಡ್ತಾ ಒಳಗೂ ಭಗವಂತನನ್ನ ವಿಷ್ಣುವಿನ ಹೆಸರಲ್ಲೇ ಉಪಾಸನೆ ಮಾಡ್ತಾ ಹೋಗೋ ಬಗೆಯನ್ನ ಇಲ್ಲಿ ಮಧ್ವಾಚಾರ್ಯರು ಕೊಡ್ತಾ ಹೋಗ್ತಾರೆ. ಬರೀ ಮಧ್ವಾಚಾರ್ಯ ಅಂತಲ್ಲ, ಇದರ ಉಲ್ಲೇಖ ನಮಗೆ ರಾಮಾಯಣದಲ್ಲೂ ಸಿಗತ್ತೆ. ರಾಮಾಯಣದಲ್ಲಿ ರಾಮನಿಗೆ ಹೇಳ್ಕೊಡ್ಲಾಗತ್ತೆ ಈ ರೀತಿ ಹೃತ್ಕಮಲದಲ್ಲಿ ನಾರಾಯಣನನ್ನ ಉಪಾಸನೆ ಮಾಡಬೇಕು ಅಂತ ರಾಮಾಯಣದಲ್ಲೂ ಬರುತ್ತೆ. ಮುಂದೆ ನೋಡ್ತಾ ಹೋಗೋಣ. ಸದ್ಯಕ್ಕೆ ಇಲ್ಲಿ ಮಧ್ವಾಚಾರ್ಯರನ್ನ ಇಲ್ಲಿ ಉಲ್ಲೇಖ ತಗೊಂಡಿದ್ದೀನಿ. ಹಾಗೆ Gayatri ಅಂದ ತಕ್ಷಣ ಅದು ಹೆಣ್ಣು ಗಂಡು ಅಂತನೂ ಅಲ್ಲ, ಗಂಡು ಅಂದ ತಕ್ಷಣ ಅದು ಶಿವನೇ ಆಗ್ಬೇಕು ವಿಷ್ಣುನೇ ಆಗ್ಬೇಕು ಅಂತಿಲ್ಲ. ಒಬ್ಬನಿಗೆ ವಿಷ್ಣು ಬಗ್ಗೆ ಹೆಚ್ಚು ಭಕ್ತಿ ಬರುತ್ತೆ, ಹೆಚ್ಚು ಹೆಚ್ಚು ಪ್ರೀತಿ ಬರುತ್ತೆ ಅಂತ ಅನ್ನಿಸ್ಬೋದು. ಅವನು ಬೇಗ ಅದ್ರ ಕಡೆಗೆ ಜಾಸ್ತಿ ಒಲವು ಅವನು ತೋರಿಸ್ತಾ ಅಂದ್ರೆ ಅವನು ವೈಷ್ಣವ ಪರಂಪರೆಯಲ್ಲಿ ವಿಷ್ಣುವನ್ನೇ ಅವನು ವೈಷ್ಣವ ಪರಂಪರೆ ಅಂದ ತಕ್ಷಣ ಗೋಪಿಚಂದನ್ನೇ ಹಚ್ಕೊಳ್ಬೇಕು ಅಂತ ಅನ್ನೋದಲ್ಲ, ಅದು ಹೊರಗಿನ ಬಾಹ್ಯವಾದ ಆಚರಣೆ. ಒಳಗಡೆ ವಿಷ್ಣುವಿನ ರೂಪದಲ್ಲಿ ಆತ ಉಪಾಸನೆ ಮಾಡೋ ಬಯಸಿದ್ರೆ ಆಗ Gayatri ಯಲ್ಲಿ ವಿಷ್ಣುವನ್ನೇ ಅವನು ವಿಷ್ಣು ನಾಮಕ ಭಗವಂತನನ್ನ ಅವನು ಉಪಾಸನೆ ಮಾಡ್ಬೋದು. ಇಲ್ಲ, ನಾನು ಶಿವನನ್ನ ನಾನು ನನಗೆ ಶಿವನ ರೂಪದಲ್ಲಿ ಭಗವಂತನನ್ನು ನೋಡೋದಕ್ಕೆ ನನಗೆ ಇಷ್ಟ ಅಂದ್ರೆ ಅವನ ಉಪಾಸನೆ ಮಾಡೋದಕ್ಕೆ ಸುಲಭ, ಅವನ ಒಂದು ರೂಪದಲ್ಲಿ. ರೂಪ ಅಂತ ಮತ್ತೆ ನಾವು ಅದನ್ನ ಎಲ್ಲೋ ಹಿಮಾಲಯದ ಕೂತಿರೋ ಹಾಗೆ ಉಲ್ಲೇಖ ಅಲ್ಲ, ಮುಂದೆ ಮುಂದೆ ನೋಡ್ತಾ ಹೋಗೋಣ. ಹಾಗೆ ಶಿವನ ಹೆಸರಲ್ಲಿ, ಶಿವನ ರೀತಿಯಲ್ಲಿ, ಶಿವನ ತತ್ವದಲ್ಲಿ Gayatri ನ ಉಪಾಸನೆ ಮಾಡಕ್ ಬರುತ್ತೆ, ಅದು ಅವ್ರು ಮಾಡಬಹುದು. ಇಲ್ಲ ಶಕ್ತಿ ಹೆಸರಲ್ಲಿ ಮಾಡ್ತೀನಿ, ಅವರವರ ಒಂದು ಸ್ವಧರ್ಮ ತಕ್ಕಂತೆ ಆರಂಭ ದಿನಗಳಲ್ಲಿ ಅವರ ಸ್ವಧರ್ಮಕ್ಕೆ ತಕ್ಕಂತೆ Gayatri ಯನ್ನು ಉಪಾಸನೆ ಮಾಡ್ತಾ ಹೋಗೋದು. ತದನಂತರ Gayatri ನ ಹೇಗಿದೆಯೋ ಹಾಗೆ ಉಪಾಸನೆ ಮಾಡುವುದು ಕೊನೆಯ ಹಂತ. ಮೊದಲೇ ಅಲ್ಲಿಂದ ಶುರು ಮಾಡಕ್ ಕಷ್ಟ ಆಗೋರು ಸಗುಣ ರೀತಿಯಲ್ಲಿ Gayatri ಯನ್ನು ಉಪಾಸನೆ ಮಾಡ್ಬೋದು. ಅದಕ್ಕೆ ವೈಷ್ಣವ ಮಾರ್ಗವೂ ಇದೆ, ಶೈವ ಮಾರ್ಗವೂ ಇದೆ, ಶಾಕ್ತ ಮಾರ್ಗವೂ Gayatri ಯಲ್ಲಿದೆ. ಹಾಗೆ ಅದನ್ನೆಲ್ಲವನ್ನೂ ಕೊನೆಗೆ ಸಮೀಕರಿಸಿ ಮತ್ತು ಅವೆಲ್ಲವನ್ನೂ ಮೀರಿ ಕೊನೆಗೆ ಯೋಗ ಮಾರ್ಗವೂ ಇರುವುದರಿಂದ ಎಲ್ಲ ಮಾರ್ಗಗಳು ಸರಿಯೇ. ನಾವು ಕೊನೆಗೆ ಉಪಾಸನೆ ಮಾಡೋದಷ್ಟೇ ಮುಖ್ಯವಾಗುತ್ತೆ. ಇಲ್ಲಿ ಅದು ಸರಿ ಇದು ತಪ್ಪು ಅನ್ನೋದಿಲ್ಲ, ಈ ವಿಶ್ಲೇಷಣೆ ತಪ್ಪು ಆ ವಿಶ್ಲೇಷಣೆ ಸರಿ, ನಮ್ಮದೇ ಶ್ರೇಷ್ಠ ಅನ್ನೋದು ಮುಖ್ಯ ಆಗಲ್ಲ. ನಾನು Gayatri ಯನ್ನು ಉಪಾಸನೆ ಮಾಡ್ತಿದ್ದೀನ, ಉಪಾಸನೆ ಮಾಡಿ ನನ್ನ ನಾನು ಕಂಡ್ಕೊಂಡ, ಭಗವಂತನನ್ನ ಕಂಡ್ಕೊಳಕ್ ಸಾಧ್ಯ ಆಯ್ತಾ, ಸತ್ಯವನ್ನ ಕಂಡ್ಕೊಳಕ್ ಸಾಧ್ಯ ಆಯ್ತಾ ಅನ್ನೋದಷ್ಟೇ ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಹೊರತು ವೈಷ್ಣವ ಮಾರ್ಗ ಸರಿನೋ, ಶೈವ ಮಾರ್ಗ ಸರಿನೋ, ಯೋಗ ಮಾರ್ಗ ಸರಿನೋ, ಅಥವಾ ಸಂಧ್ಯಾವಂದನೆ ಮಾಡ್ಕೊಂಡ್ರೆ ಸರಿನೋ, ಏನಾದ್ರು ಮಾಡಿ ಮೊದಲು ಶುರು ಮಾಡಿ, ಅದಷ್ಟೇ ಮುಖ್ಯ ಆಗುತ್ತೆ. ಉಪಾಸನೆ ಮಾಡೋದು ಮುಖ್ಯ, ಭಗವಂತನ ಕಾಣಬೇಕು ಅನ್ನೋ ಜಿಜ್ಞಾಸೆ ಮುಖ್ಯ, ಸತ್ಯವನ್ನ ಕಾಣಬೇಕು ಅನ್ನೋ ಜಿಜ್ಞಾಸೆ ಮುಖ್ಯ. ಅದೊಂದು ಆ ಜಿಜ್ಞಾಸೆ ಇದ್ರೆ ಯಾವ ಮಾರ್ಗವಾದರೂ ಅದು ನಮಗೆ ಮುಖ್ಯವಾಗೋದಿಲ್ಲ, ಮಾರ್ಗವಷ್ಟೇ ಮುಖ್ಯವಾಗತ್ತೆ. ನಾನೆಷ್ಟು ನಿಷ್ಠೆಯಿಂದ ಆ ಮಾರ್ಗದಲ್ಲಿ ನಡೀತೀನಿ ಅನ್ನೋದಷ್ಟೇ ಮುಖ್ಯ ಆಗತ್ತೆ. ಹಾಗೆ ಇನ್ನು ಮುಂದೆ Gayatri ಮಂತ್ರಕ್ಕೂ ಹಾಗೂ ವೈಷ್ಣವ ಮಾರ್ಗಕ್ಕೂ ಯಾವ ರೀತಿ ನಂಟಿದೆ ಅಂತ ಮುಂದಿನ ಸಂಚಿಕೆಗಳು ನೋಡೋಣ. ನಮಸ್ಕಾರ.